ಸ್ಟೂಡೆಂಟ್ಸು ಹಾಗೆ I T ಕಂಪ್ನಿನಲ್ಲಿ ಕೆಲಸ ಮಾಡೋರು ಹೆಚ್ಚಿನವರು ಇದನ್ನು ಯೂಸ್ ಮಾಡ್ತಾರೆ. ಅವರಿಗೆ ಬೇಕಿರೋ ಕ್ವಶನ್ಸ್, ಡೌಟ್ ಏನಿದ್ರು ಸರ್ಚ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಕಿದ್ರೆ ಅದನ್ನು ತಗೊಳ್ತಾರೆ.
ನಮಸ್ಕಾರ ವೀಕ್ಷಕರೇ, karavali ಕಲ್ಟ್ youtube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರು ತುಂಬ ಧನ್ಯವಾದಗಳು. ಹಾಗೆ ಯಾರು ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು karavali culture, ಆಲ್ಮೋಸ್ಟ್ ನಾನು karavali culture related yakshagana ಹಾಗೂ ಭಜನೆ ರಿಲೇಟೆಡ್ ವೀಡಿಯೋಸ್ನ ಇದುವರೆಗೆ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನಮ್ಮ ಯಕ್ಷಗಾನದ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ chat G P T application ಹೇಗೆ ನೀವು ಯೂಟ್ಯೂಬಲ್ಲಿ ಯಕ್ಷಗಾನದ ವೀಡಿಯೋಸ್ನ ಸರ್ಚ್ ಮಾಡಿಕೊಂಡು ಯೂಟ್ಯೂಬರ್ಸ್ ಏನು ಅಪ್ಲೋಡ್ ಮಾಡಿರ್ತಾರೆ ಅದನ್ನು ನೋಡ್ತೀರಾ, ನಿಮಗೆ ಇಷ್ಟವಾಗಿರೋ ಮೇಳದ ಹಾಗೂ ಪ್ರಸಂಗದ ವೀಡಿಯೋಸ್ನ ಸರ್ಚ್ ಮಾಡ್ಕೊಂಡು ನೋಡ್ತೀರಾ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನೀವು ಗೂಗಲಲ್ಲೂ ಕೂಡ ಕೆಲವೊಂದು ಸರ್ಚ್ ಮಾಡ್ಕೊಂಡು ಹೇಗೆ ತಿಳ್ಕೊಳ್ತೀರಾ, ಅದೇ ಥರ ಚಾಟ್ ಜಿ ಪಿ ಟಿ ಅನ್ನೋ ಅಪ್ಲಿಕೇಶನಲ್ಲಿ ಹೇಗೆ ಸರ್ಚ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಇದ್ದರೆ ಹೀಗೆ ಚಾಟ್ ಜಿ ಪಿ ಟಿ ಅಂತ ಸರ್ಚ್ ಮಾಡಿ. ಈ ಥರ chat dot open A I dot com ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗಿನ್ ಕೇಳುತ್ತೆ. ನಿಮ್ಮ ಜಿಮೇಲ್ I D hockey login ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಾನು ಆಲ್ರೆಡಿ ಲಾಗಿನ್ ಮಾಡಿರೋದ್ರಿಂದ ಇದು ಡೈರೆಕ್ಟಾಗಿ ಹೀಗೆ ಅಪ್ಲಿಕೇಶನ್ ಓಪನ್ ಆಗಿದೆ. ಸೊ ನಾನು ನನ್ನ ಚಾನಲಲ್ಲಿ ಯಕ್ಷಗಾನದ ಬಗ್ಗೆನೇ ಜಾಸ್ತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ಇಟ್ಕೊಂಡಿದ್ದೀನಿ. ನೀವು ಕೀಬೋರ್ಡಲ್ಲಿ ಕನ್ನಡದಲ್ಲಿ ಹಾಗೆ ಟೈಪ್ ಮಾಡಿ. ಮತ್ತು ಇಲ್ಲಿ ಅಪ್ ಆ್ಯರೋ ಇದೆಯಲ್ಲ, ಇದನ್ನು ಕೊಟ್ಟರೆ ನೋಡಿ ಈ ಥರ ಚಾಟ್ ಜಿ ಪಿ ಟಿನಲ್ಲಿ ಸರ್ಚ್ ಕೊಟ್ಟಾಗ ಈ ಥರ ಬಂದಿದೆ. yakshagana ಭಾರತೀಯ ಸಂಗೀತದ ಒಂದು ರೂಪವಾದದ್ದು, ಹಾಡುಗಳ ಒಂದು ರೂಪ. ಈ ರೀತಿಯ ಸಂಗೀತದ ಸೌಂದರ್ಯವು ಕರ್ನಾಟಕ ಸಂಗೀತದ ಒಂದು ಪಾರಂಪರಿಕ ಅಂಶ. ಯಕ್ಷಗಾನವು ಹಾಡುಗಳಲ್ಲಿ ಒಂದು ವಿಶೇಷ ಸಾಂಗೀತಿಕ ಅಭಿಜ್ಞಾನವನ್ನು ಬೇಕಾದಷ್ಟು ಅಭಿವೃದ್ಧಿ ಮಾಡಿದೆ. ಇದು ಸಂಗೀತೀಯ ವಿನ್ಯಾಸ ಮತ್ತು ರಾಗವನ್ನು ಹೊಂದಿದ್ದು yakshagana ಕರ್ನಾಟಕ ಸಂಗೀತದಲ್ಲಿ ಒಂದು ಅನೌಪಚಾರಿಕ ಅಂಶವಾಗಿದೆ. ಯಕ್ಷಗಾನದಲ್ಲಿ ಸಾಂಗೀತಿಕ ಸಂಸ್ಕೃತಿ ಹಾಗೂ ರಾಗಭಾವಗಳ ಮೂಲಕ ವಾಗ್ಮಿತೆಯನ್ನು ಅಭಿವೃದ್ಧಿಪಡಿಸುವ ಪ್ರಯತ್ನವಿದೆ.
ಹೌದು, ಖಂಡಿತವಾಗ್ಲೂ ಹೌದು. yakshagana ನೋಡಿರುವವರಿಗೆ ಆಲ್ರೆಡಿ ಗೊತ್ತಿರುತ್ತೆ ಈ ಇದರಲ್ಲಿ ಕಲೆ ಎಷ್ಟೊಂದು ಅಡಕವಾಗಿದೆ ಅಂತ. ಪುರಾಣಗಳಲ್ಲಿನ ರಾಮಾಯಣ ಹಾಗೂ ಮಹಾಭಾರತದ ಹೆಚ್ಚಿನ ಕಥಾನಕಗಳು ನಮ್ಮ ಯಕ್ಷಗಾನದ ಪ್ರಸಂಗಗಳಾಗಿ ಕತೆ ರೂಪದಲ್ಲಿ ತುಂಬ ಮೇಳದ ಮೇಳಗಳು ಆಡಿ ತೋರಿಸುತ್ತವೆ. ಇದರಿಂದ ಈಗಿನ ಜನ್ರೇಷನ್ ಅವರು ಕೂಡ ಯಕ್ಷಗಾನದ ಬಗ್ಗೆ ಮತ್ತು ಹಿಂದಿನ ರಾಮಾಯಣ ಮಹಾಭಾರತದ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಬೋದು. ಮತ್ತು ಯಕ್ಷಗಾನದಲ್ಲಿ ಉಚ್ಚರಿಸುವಂಥ ಕನ್ನಡ ಕೂಡ ಭಾಳ ಶುದ್ಧ ರೂಪದ ಕನ್ನಡ ಹಾಗೂ ಪದಗಳು ಕೂಡ ತುಂಬ ಅರ್ಥಗರ್ಭಿತವಾಗಿರ್ತವೆ. ನಾನು ಇದು ಪ್ರ ಮೊದಲನ ಮೊದಲನೇ ಬಾರಿ ನನ್ನ ಚಾನಲ್ನಲ್ಲಿ ಆನ್ ಸ್ಪಾಟ್ ಅಂದರೆ ಸ್ಕ್ರೀನ್ ಶೇರಿಂಗಲ್ಲಿ ರೆಕಾರ್ಡಿಂಗ್ ಹೀಗೆ ಮಾಡ್ತಾಯಿದ್ದೀನಿ. ಆನ್ ಸ್ಪಾಟಲ್ಲಿ ಮಾತಾಡೋದು ಎಷ್ಟು ಕಷ್ಟ ಅಂತ ನನಗೆ ಇವತ್ತು ನಿಜವಾಗ್ಲೂ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಹೇಳಬೇಕಂದ್ರೆ ಯಕ್ಷಗಾನದಲ್ಲಿ ಅವರು ಚಂಡೆ, ತಾಳ ಹಾಗೂ ರಾಗತಾಳಬದ್ಧವಾಗಿ ಎಷ್ಟೊಂದು ನ ಸುಲಲಿತವಾಗಿ ಕನ್ನಡವನ್ನು ಮಾತಾಡ್ತಾರೆ. ಅವರನ್ನು ನೋಡಿದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಅವ್ರಿಗೆ ಒಂದು ಹ್ಯಾಟ್ಸಪ್ ಅಂತಲೇ ಹೇಳಬೇಕು. ಆನ್ ಸ್ಪಾಟ್ ಮಾತಾಡೋದು ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ ಅದು. ಈ ಥರ ಇನ್ಫಾರ್ಮೇಷನ್ ಬರುತ್ತೆ. ಬಟ್ ನೀವು ನೋಡಿಕೊಂಡು ಡಿಸಿಷನ್ ತಗೊಳ್ಬೇಕು. ಇದರಲ್ಲಿ ಕರೆಕ್ಟ್ ಅನಿಸಿರೋದ್ರನ್ನ ಪಿಕ್ ಮಾಡಿ ನೋಟ್ ಮಾಡ್ಕೊಳ್ಬೋದು, ಬೇಡದೇ ಇರೋದನ್ನು ನೀವು ಡಿಲೀಟ್ ಮಾಡ್ಬೋದು. ಬಟ್ ಇನ್ನೊಮ್ಮೆ ಸರ್ಚ್ ಮಾಡಿದ್ರೆ ಇನ್ನೊಂದು ಥರ ಬೇರೆ ಬೇರೆ ಕೊಡುತ್ತೆ. ಎಲ್ಲ ಟೈಮನ್ನು ಸ್ವಲ್ಪ ಡಿಫ್ರೆಂಟು, ಮ್ಯಾ ಎಷ್ಟು ಮ್ಯಾಚ್ ಆಗುತ್ತೆ ಬೇಕಿರೋ ವಿಷಯಗಳನ್ನು ನಾವು ತಗೊಳ್ಬೇಕು. ಈಗಿನ ಸ್ಟೂಡೆಂಟ್ಸು ಹಾಗೆ I T ಕಂಪ್ನಿನಲ್ಲಿ ಕೆಲಸ ಮಾಡೋರು ಹೆಚ್ಚಿನವರು ಇದನ್ನು ಯೂಸ್ ಮಾಡ್ತಾರೆ. ಅವರಿಗೆ ಬೇಕಿರೋ ಕ್ವಶನ್ಸು, ಡೌಟ್ ಏನೇ ಇದ್ದರೂ ಸರ್ಚ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಕ್ಕಿದರೆ ಅದನ್ನು ತಗೊಳ್ತಾರೆ. ಇನ್ನು ಯಕ್ಷಗಾನದ ಬಗ್ಗೆ ಹೇಳಬೇಕಂದ್ರೆ karavali ಭಾಗದ ಪ್ರಮುಖ ಗಂಡು ಕಲೆ ಅಂತಲೇ ಗುರುತಿಸ್ಕೊಂಡಿದೆ. ಯಕ್ಷಗಾನದ ಮೇಳಗಳು ಸರಿಸುಮಾರು ಉಡುಪಿ ಭಾಗದಲ್ಲೇ ಮೂವತ್ತೈದರಿಂದ ನಲವತ್ತು ಇದ್ದಾವೆ. ಉಡುಪಿ ಹಾಗೂ ದಕ್ಷಿಣ ಕನ್ನಡದಲ್ಲಿ yakshagana ತುಂಬ ಪ್ರಖ್ಯಾತಿಯನ್ನು ಹೊಂದಿದೆ. ನೀವು ಎಷ್ಟು ಮೇಳಗಳು ಒಟ್ಟು ಇದ್ದಾವೆ ಅಂತ ಕ ಯಕ್ಷ ಕಲಾಭಿಮಾನಿಗಳು ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಈ ಈ ವರ್ಷ ಹಾಲಾಡಿ ಮೇಳದ ಹಂಸ ಪಲ್ಲಕ್ಕಿ, ಮಂದಾರ್ತಿ ಮೇಳದ ದೇವಿ ಮಹಾತ್ಮೆ ಮತ್ತು ಸಮುದ್ರ ಮಥನ, ಹಾಗೆ ಸೌಕೂರ್ ಮೇಳದ ಕುಲದೇವ ಮಲ್ಲಿಕಾರ್ಜುನ ಮತ್ತು ಹಟ್ಟಿಯಂಗಡಿ ಮೇಳದ ಪವಿತ್ರ ಬಂಧನ, ಈ yakshagana ಪ್ರಸಂಗಗಳನ್ನು ನೋಡಿದ್ದೀನಿ. ನೀವು ಕೂಡ ಯಾವ್ಯಾವ ಯಕ್ಷಗಾನದ ಆಟಗಳನ್ನು ನೋಡಿದ್ದೀರಾ, ಹಾಗೆ ಯಾವ ಪ್ರಸಂಗವನ್ನು ನೋಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ.